ಏನ್ ಗಂಟು ಬಿದ್ರ ಮಗನ? ಆ ಟೀಚರ್ ಈ ಊರಿಗೆ ಬಂದಾಗ್ಲಿಂದ ಹಾಕನ ಎಲ್ಲ ಶಾಕ್ರ ನಾನ್ ಮಾಡೀನಿ. ನೀನು ಇವಾಗ ಬಂದು ಆ ಟೀಚರ್ನ ಮದುವೆ ಆಗ್ತೀನಂದ್ರ ನಾನು ಸುಮ್ಮನೆ ಇರ್ತೇನ? ಅದಕ್ಕ ನಾನ್ ಮದುವೆ ಆಗ್ತೀನಿ.
ಮಗನ, ನಿನಗಿಂತ ಮೊದ್ಲು ಆಕೆ ಕೈಯಾಗ ಕಪೋಳ ಕಪೋಳ ಹೊಡೆಸ್ಕೊಂಡವ ನಾದಿನಿ. ನಾ ಅಂದ್ರೆ ಆಕಿನ್ನೇ ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿ ನೋಡಲ್ಲ ಮಗನ.
ನಾ ಮಾಡ್ಕೊಳ್ಳೋಳೆ, ಆಕಿ ನನಗೇ ಬೇಕು.
ಇಲ್ಲಲೇ, ಆಕಿ ನನಗೇ ಬೇಕು, ನಾ ಮಾಡಿಕೊಳ್ಳವಲೇ.
ಇಲ್ಲ, ಯಾಕೆ ನನಗೇ ಬೇಕು.
ಇಲ್ಲಲೇ.
ನನಗೇ ಬೇಕು.
ಗಡಬಡ್ಸಿ ನಾನ ಕಾಲೇಜ್ಗ ಹೊಂಟ್ರ, ಗಡಬಡ್ಸಿ ನಾನ ಕಾಲೇಜ್ಗ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಗಡಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ. ಏ, ಬಿಡ್ರಿ ಬಿಡ್ರಿ ಬಿಡ್ರಿ, ಹಿಂಗ್ಯಾಕ ಕಚ್ಚಾಡಕತ್ತೀರಿ? ಹಿಂಗ್ಯಾಕ ನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ ಯಾಕ? ಕೆಲ್ಸ ಗಿಲ್ಸ ಏನಿಲ್ಲ ನಿಮ್ ಎರಡು ಮಂದಿಗೆ? ಯಾಕ ಕೆಲ್ಸ ನಿಮ್ ಎರಡು ಮಂದಿಗೆ ಏನು ಇಲ್ಲೇನಾ?
ನಿಮ್ಮನ್ ಸುತ್ತುದೇ ನಮ್ ಕೆಲಸ ರೀ.
ಇಂದು ನಿಮ್ಮ ಹತ್ರ ದಿನ ರಾತ್ರಿ ಸಾಲಿ ಕಲಿಯಾಕ ಅಂತ ಬಂದಿನ್ ನೋಡ್ರಿ.
ಯವ್ವ, ಇದು ಸಾಲಿಗೆಲ್ಲ ಟೈಮ್ ಐತಿ ಅಲ್ಲ, ಸಾಲಿ ಬಿಟ್ಟು ಯಾವ ಹೊತ್ತಾಗೈತಿ? ಈಗ ಊಟ ಮಾಡಿ ಮಲ್ಕೋ ಟೈಮ್ ಐತ ನಿಮ್ಮ ಅವನ? ಸಾಲಿ ಕಲಿ ಟೈಮ್ ಇಲ್ಲ.
ಸುಳ್ಳು ಹೇಳ್ಬೇಡ್ರಿ ಟೀಚರ್. ದಿನಾ ನೀವು ಮಲಗೋದು ರಾತ್ರಿ 12 ಗಂಟೆಗೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ.
ಯವ್ವ, ಅಲ್ಲ, ನಾ 12 ಗಂಟೆ ಮಲಗೋದು ನಿನಗೆ ಹೆಂಗ್ ಗೊತ್ತೈತಿ?
ನೀವು ದಿನ ನೀವು ಮಲಗೋದ್ರಲ್ಲ, ನಾನು ಮಲಗೋದು.
ಹಾ.
ಗಾಬಡ್ರಿ ಆಗ್ಬೇಡ್ರಿ ಟೀಚರ್.
ಹೇಳ್ರಿ.
ನಿಮ್ಮ ಮನೆ ರೌಂಡ್ ಹಾಕ್ತಿರ್ತೀವ್ದು ನಾವು.
ಹೌದೇನ್ರಿ?
ಆದ್ರ 12 ಗಂಟೆ, ರಾತ್ರಿ 12 ಗಂಟೆ ಆದ್ಮ್ಯಾಗಿಂದ ನಿಮ್ಮ ಮನೆಯಾಗಿಂದ ಒಂಥರ ಸೌಂಡ್ ಬರ್ತೈತ್ರಿ.
ಮನ್ಯಾಗ ಅಲ್ರಿ, ನಮ್ ಮನ್ಯಾಗ ಸೌಂಡ್ ಹ್ಯಾಂಗ್ ಬರ್ತೈತ್ರಿ ಅಪ್ಪ? ಯವ್ವಾ.
ಅಂತ ಮೆಲ್ಲುವ ಸೌಂಡ್ ಬರ್ತೈತ್ರಿ.
ಎಲೇ ಮಗನ, ಆ ನಿನ್ನ ಡೌಟು ನಿನ್ನ ರಾತ್ರಿ ಕ್ಲಿಯರ್ ಮಾಡ್ಕೊಂಡ್ ಬಂದಿನಲೇ ಮಗನ.
ಏನ್ ಕ್ಲಿಯರ್ ಮಾಡ್ಕೊಂಡಿಲ್ಲ ಮಗ?
ನಿನ್ನೆ ಟೀಚರ್ ಮನೆಯೊಳಗಿಂದ ಸೌಂಡ್ ಬರ್ತಿತ್ತು. ಆ ಸೌಂಡ್ ಏನಪ್ಪ ಅಂತಂದ್ರೆ ಹಾ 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 ಅಂತ ಸೌಂಡ್ ಬರ್ತಿತ್ತು. ಅದು ಏನಿರ್ಬೋದು, ಸೀದಾ ಟೀಚರ್ ಮಾಲೆ ಮ್ಯಾಗ ಹತ್ತಿ ಕಿಟಕಿಯಾಗಿ ಇನ್ನು ನೋಡಿದಪ್ಪ, ನೆಲದ ಮ್ಯಾಗ ಕಾಟ, ಕಾಟದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಟೀಚರ್, ಟೀಚರ್ ಮ್ಯಾಗ
ಟೀಚರ್ ಮ್ಯಾಲ
ಟೀಚರ್ ಮ್ಯಾಗ
ಹೌದಿ.
ಟೀಚರ್ ಮ್ಯಾಗ ಚಾದರ, ಚಾದರೊಳಗೆ ಟೀಚರ್. ಇಂಗ್ಲಿಷ್ ಇಂಗ್ಲಿಷ್ ನೋಡಕತ್ತಿದ್ರಪ್ಪ.
ಏ ನಿಮ್ಮ ಮೌನ ಅಲ್ಲ, ನೀ ಯಾವಾಗ ಬಂದ್ ನೋಡಿ ಅಂತಿ ನಮ್ಮ ಮನ್ಯಾಗ? ಯಾವಾಗ ಬಂದ್ ನೋಡಿ?
ರಾತ್ರಿ 12 ಗಂಟೆಗೆ.
ಹೌದೇನಾ? ನಿನಗೇನ್ ಕೆಲ್ಸ ಐತಿ? ಬರೇ ನಮ್ಮ ಮನಿಗ್ ಬರು ನೋಡೋದು ಒಂದ ಕೆಲ್ಸ ಐತಿ. ಐ, ನಿಮ್ ಕೂಡ ನಿಂತ್ರ ನನ್ನ ಕೆಲಸ ಬಗೆಹರಂಗಿಲ್ಲ. ನೀವಿಬ್ರು ಹಿಂಗ ಫಾಲ್ತು ನಮ್ಮನ್ನ ಮಾತಾಡ್ಕೋತ ನಿಂದ್ರ ಅವ್ರು, ನಾ ನಿಮ್ ಕೂಡ ನೋಡಲ್ಲ. ಇಂದ್ರ ನಾ ಹೋಗ್ತೀನಿ, ಹೋಗ್ಲೇನಾ?
ಒಂದ್ ಡ್ಯಾನ್ಸ್ ರೀ.
ಅಲ್ರಿ,
ಹೋಗೋ ಟೈಮಿಗೆ ಹೋಗೋರಲ್ಲೇನಾ?
ಇಲ್ಲ, ಹೌದೋಗ್ಬಿಡ್ಬೇಕು ಅನ್ನೋ ಡ್ಯಾನ್ಸು.
ಹೋಗೋ ಟೈಮಿಗೆ ಹೊಡಿ ಒಂದು 9.
ಮಾಂಗಲ್ಯ ತಂದನ ದಾರಿ ಈ ಮಾತು ಸತ್ಯನ, ಈ ಮಾತು ಸತ್ಯನ, ಈ ಮಾತು ಸತ್ಯನ, ಚಂದ್ರ ಸಾಕ್ಷಿನ. ಈ ಮಾತು ಸತ್ಯನ, ಚಂದ್ರ ಸಾಕ್ಷಿನ. ಈ ಮಾತು ಸತ್ಯನ, ಚಂದ್ರ ಸಾಕ್ಷಿನ.